ಚೆನ್ನಾಗಿರತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ನೋಡೋದಕ್ಕೆ ಅಂತ.
ಟೀ ಕುಡಿಯೋಕ್ ಬಂದಿದ್ರ, ಜಗಳ ಮಾಡೋಕ್ ಬಂದಿದ್ರ? ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ ರಾತ್ರಿ 9:30. ಏನು ಇವಾಗ ವ್ಲಾಗನ್ನ ಶುರು ಮಾಡ್ತಾ ಇದ್ದಾಳ ಅಂತ ಅಂದ್ಕೊಳ್ಬೇಡಿ. ಬೆಳಿಗ್ಗೆಯಿಂದ ವಿಡಿಯೋ ಮಾಡಿದ್ದೆ, ಆದರೆ ನಿಮ್ಮನ್ನ welcome ಮಾಡಿರಲಿಲ್ಲ. ಹಾಗಾಗಿ ಇವಾಗ ನಿಮ್ಮನ್ನೆಲ್ಲ ನನ್ನ ಚಾನಲ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತೊಂದು ರೆಸಿಪಿ ಕೂಡ ಶೂಟ್ ಮಾಡಿದ್ದೀನಿ. ಆಲೂ ಬಟಾಣಿ ಹಾಕ್ಬಿಟ್ಟು ಒಂದು ಗ್ರೇವಿ ಮಾಡಿದ್ದೆ ಅನ್ನದ ಜೊತೆ ಊಟ ಮಾಡೋದಕ್ಕೆ. ಬನ್ನಿ ಇವಾಗ ರೆಸಿಪಿ ನೋಡ್ಕೊಂಡು ಬರೋಣ.
ನಾನಿಲ್ಲಿ ಸಾಮಗ್ರಿಗಳನ್ನ ಜೋಡಿಸ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇನೆ 4 ಹಸಿಮೆಣಸಿನಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ತೆಗೆದುಕೊಳ್ಳಿ. ಹಾಗೇನೆ ಒಂದು ಚಿಕ್ಕ ಗಾತ್ರದ ಶುಂಠಿ, ಇನ್ನ ಗೋಡಂಬಿ ತೆಗೆದುಕೊಂಡಿದ್ದೀನಿ. ಹಾಗೇನೆ ಬೆಳ್ಳುಳ್ಳಿ, ಒಂದು ಲವಂಗ, ಇನ್ನ ಒಂದು ಏಲಕ್ಕಿ, ಲವಂಗದ ಎಲೆ, ಚಕ್ಕೆ ಪೀಸು, ಹಾಗೇನೆ ಚಕ್ರ ಮೊಗ್ಗು, ಬಡ ಸೊಪ್ಪು ಮತ್ತೆ ಧನಿಯಾ ಬೀಜ, ಸೋಂಪು ಕಾಳು ಮತ್ತೆ ಧನಿಯಾ ಬೀಜ ಇವಿಷ್ಟನ್ನ ತೆಗೆದುಕೊಂಡಿದ್ದೀನಿ. ಇನ್ನ ಮತ್ತೊಂದು ಪ್ಲೇಟ್ ಅಲ್ಲಿ ನಾನು ಈರುಳ್ಳಿ ಮತ್ತೆ ಟೊಮೆಟೊನ ಮಾಡಿಟ್ಕೊಂಡಿದ್ದೀನಿ. ಹಾಗೇನೆ ಹಸಿ ಬಟಾಣಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಇನ್ನ ಒಂದು ದೊಡ್ಡ ಗಾತ್ರದ ಆಲೂಗಡ್ಡೆನ ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಇದನ್ನ ಮಾಡೋದು ಹೇಗೆ ಅಂತ ನೋಡೋಣ. ಇದ್ರ ಜೊತೆ ಫ್ಲವರ್ ಎಲ್ಲ ಹಾಕೊಳ್ಬಹುದು, ಹೂಕೋಸ್ ಬರುತ್ತಲ್ವಾ ಅವೆಲ್ಲ ಹಾಕೊಳ್ಬಹುದು. ಒಂದು ಕಪ್ನಷ್ಟು ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೆಗೆದುಕೊಂಡಿದ್ದೀನಿ. ಹಾಗೇನೆ ಅರಿಶಿನ ಪೌಡರ್ ಕೂಡ ಬೇಕಾಗತ್ತೆ. ಇವಾಗ ನಾನೊಂದು ಕಡಾಯಿ ಇಟ್ಬಿಟ್ಟು ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಇದಕ್ಕೆ ಚಕ್ಕೆ ಪೀಸು ಮತ್ತೆ ಲವಂಗದ ಎಲೆ ಹಾಕಿದ್ದೆ. ಹಾಗೇನೆ ಕಟ್ ಮಾಡಿಟ್ಟಂತಹ ಈರುಳ್ಳಿ, ಟೊಮೆಟೊ ಎರಡನ್ನೂ ಕೂಡ ಸೇರಿಸಿದ್ದೀನಿ. ಇವಾಗ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಇನ್ನ ನಿಮ್ ಮನೆಯಲ್ಲಿ ಎಕ್ಸ್ಟ್ರಾ ಏನಾದ್ರೂ ತರಕಾರಿ ಇದ್ರೆ ಅದನ್ನು ಕೂಡ ಆಡ್ ಮಾಡ್ಬೋದು. ಇಲ್ಲಿ ನಮ್ಮ ಮನೆಯಲ್ಲಿ ಏನಿತ್ತು ಅಷ್ಟು ಹಾಕ್ಬಿಟ್ಟು ಇವತ್ತು ಆಲೂ ಮತ್ತೆ ಬಟಾಣಿ ಗ್ರೇವಿ ಮಾಡ್ತಾ ಇದ್ದೀನಿ. ಇವಾಗ ಆಲೂಗಡ್ಡೆ ಕೂಡ ಸೇರ್ಸಿದೀನಿ. ಹಾಗೇನೆ ಇದ್ರ ಜೊತೆನಲ್ಲೇ ನಾನು ಹಸಿ ಬಟಾಣಿ ಕೂಡ ಸೇರಿಸ್ತೀನಿ. ಮತ್ತೆ ಇದಕ್ಕೆ ನೀರೇನ್ ಹಾಕೋದಿಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು, ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯೋದಕ್ ಬಿಡ್ತೀನಿ. ಹಾಗೆ ಇದು ಬೆಂದ್ಕೊಳ್ಳುತ್ತೆ. ಇದ್ ಬೇಯ್ತಾ ಇರ್ಲಿ, ಅಲ್ಲಿವರೆಗೂನು ನಾವು ಒಂದು ಮಸಾಲೆನ ರುಬ್ಕೊಂಡ್ ಬರೋಣ. ಇದಕ್ಕೆ ಮೊದ್ಲಿಗೆ ಸಾಮಗ್ರಿಗಳನ್ನ ಹುರ್ಕೊಳ್ಬೇಕು. ಬಾಣ್ಲೆ ಇಟ್ಟಿದ್ದೆ, 1 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಇವಾಗ ಕಟ್ ಮಾಡಿಟ್ಟಂತಹ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಸೇರ್ಸಿದೀನಿ. ಸ್ವಲ್ಪ ಇವನ್ನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡು ನಂತರ ಇದಕ್ಕೆ ನಾನು ಧನಿಯಾ ಬೀಜ ಎಲ್ಲ ಸೇರ್ಸ್ಕೊಳ್ತೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದ ನಂತರ ನಾನು ಧನಿಯಾ ಬೀಜ, ಬಡಾ ಸೊಪ್ಪು, ಈ ಗರಂ ಮಸಾಲ ಎಲ್ಲ ತೆಗೆದುಕೊಂಡಿದ್ದಲ್ವಾ ಎಲ್ಲಾನು ಕೂಡ ಸೇರ್ಸಿದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಾನು ಕೊತ್ತಂಬರಿ ಸೊಪ್ಪು ಕೂಡ ಸೇರ್ಸಿದ್ದೆ. ಹಾಗೇನೆ ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದ್ರಲ್ಲೇನೆ. ಕೊನೆಯಲ್ಲಿ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಸೇರಿಸಿದ್ದೀನಿ. ತೆಂಗಿನ ತುರಿ ಫ್ರೈ ಮಾಡೋದ್ರಿಂದ ಒಂಥರ ಟೇಸ್ಟ್ ಕೊಡತ್ತೆ ಗ್ರೇವಿ. ಇವಾಗ ನಾನು ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡ್ಬಿಟ್ಟು ತಣ್ಣಗಾಗೋದಕ್ ಬಿಟ್ಟಿದ್ದೀನಿ. ಅಷ್ಟ್ರಲ್ಲಿ ಈ ಕಡೆ ನಾನು ಆಲೂಗಡ್ಡೆ ಬಟಾಣಿ ಎಲ್ಲ ಬೇಯೋದಕ್ ಬಿಟ್ಟಿದ್ದಲ್ವಾ, ನೀರ್ ಕೂಡ ಬಿಟ್ಕೊಂಡಿತ್ತು. ನೀರ್ ಹಾಕಿಲ್ಲ ಅಂತಂದ್ರುನು ಕುಕ್ ಆಗತ್ತೆ ಇದು. ಇಲ್ಲ ಅಂತಂದ್ರೆ ನೀವು ಬೇಕಂತಂದ್ರೆ ಸ್ವಲ್ಪ ನೀರನ್ನ ಸೇರ್ಸ್ಕೊಂಡು ಬೇಯಿಸ್ಕೊಳ್ಳಿ. ನಾನು ಸಾಮಗ್ರಿ ಎಲ್ಲ ಹುರಿದು ಹಾಗೆ ಬಿಟ್ಟಿದ್ದೆ ತಣ್ಣಗಾಗೋದಕ್ಕೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಇವಾಗ ಎಷ್ಟು ಬೇಕೋ ಅಷ್ಟು ನೋಡಿ ನೀರನ್ನ ಹಾಕ್ಬಿಟ್ಟು ರುಬ್ಕೊಂಡ್ ಬರ್ತೀನಿ. ರುಬ್ಬಿದ್ದಾಗಿದೆ. ಅಷ್ಟರಲ್ಲಿ ಒಲೆ ಮೇಲೆ ಈ ಬಟಾಣಿ ಆಲೂಗಡ್ಡೆ ಬೇಯೋದಕ್ಕೆ ಇಟ್ಟಿದ್ದಲ್ವಾ, ಅದು ಕೂಡ ಬೆಂದಿತ್ತು. ಇವಾಗ ರುಬ್ಬಿದಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ನಾನಿವತ್ತು ಅನ್ನದ ಜೊತೆ ಮಾಡ್ಕೊಳ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ತಾ ಇದ್ದೀನಿ, ತೀರಾ ಗಟ್ಟಿಯಾಗಿ ಏನ್ ಮಾಡ್ತಾ ಇಲ್ಲ. ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಇನ್ನ ಗಟ್ಟಿ ಆಗ್ತಾನೆ ಹೋಗತ್ತೆ ಇದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಕುದಿಯೋದಕ್ ಬಿಡ್ತಾ ಇದ್ದೀನಿ. ಚೆನ್ನಾಗಿರತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಘಮ ಘಮ ಅಂತ ಪರಿಮಳ ಬರ್ತಾ ಇತ್ತು, ಆದ್ರೂನು ಒಂದು ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕ್ಬಿಡೋಣ ಅಂತ ಹಾಕ್ತಾ ಇದ್ದೀನಿ. ಆಪ್ಷನಲ್, ಬೇಕಂತಂದ್ರೆ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಕೊನೆಯಲ್ಲಿ ಸ್ವಲ್ಪ ಗರಂ ಮಸಾಲ ಕೂಡ ಆಡ್ ಮಾಡಿದೀನಿ, ಒಂದು ಅರ್ಧ ಸ್ಪೂನ್ ಅಂತಾನೆ ಇಟ್ಕೊಳ್ಳಿ. ನಾನು ಗ್ರೇವಿನ ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ತಾ ಇದ್ದೀನಿ, ಆವಾಗ್ಲೇ ಹೇಳ್ದಾಗೆ ಅನ್ನದ ಜೊತೆ ಊಟ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಕೊನೆಯಲ್ಲಿ ಸ್ವಲ್ಪ ಕಸೂರಿ ಮೆಹತಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಕುದೀತಾ ಕುದೀತಾ ಎಷ್ಟು ಚಂದ ಕಲರ್ ಬಂದಿದೆ ಅಂತ, ಗ್ರೀನ್ ಕಲರ್ ಬಂದಿದೆ. ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಕಸೂರಿ ಮೆಹತಿ ಹಾಕಿದ್ದೀನಿ. ಇಷ್ಟೇನೆ ಗ್ರೇವಿ ಕೂಡ ರೆಡಿ ಆಯ್ತು. ತುಂಬಾ ಟೇಸ್ಟಿ ಆಗಿರತ್ತೆ, ಒಮ್ಮೆ ಟ್ರೈ ಮಾಡಿ ಹಸಿ ಬಟಾಣಿಯಿಂದ. ಇವಾಗ ನಾನು ಅಕ್ಕಂಗ್ ಸ್ವಲ್ಪ ಕೊಟ್ಬಿಟ್ ಬರೋಣ ಟೇಸ್ಟ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡ್ ಹೋಗ್ತಾ ಇದ್ದೀನಿ. ಅಷ್ಟ್ರಲ್ಲಾಗ್ಲೇ ಪಾಪು ಕೂಡ ಬಂದಿದ್ದ, ಮೇಲ್ಗಡೆ ಕುತ್ಕೊಂಡಿದ್ದ. ಇವತ್ತು ಶನಿವಾರ ಆದದ್ರಿಂದ ಹಾಫ್ ಡೇ ಸ್ಕೂಲ್ ಅಲ್ವಾ, ಊಟದ ಟೈಮ್ ಅನ್ನದ ಜೊತೆ ಆಲೂ ಬಟಾಣಿ ಗ್ರೇವಿ, ಸಾಂಬಾರ್ ಅಂತಾನು ಹೇಳ್ಬೋದು. ತುಂಬಾ ಟೇಸ್ಟಿ ಆಗಿತ್ತು.
ಟೀ ಕುಡಿಯೋಕ್ ಬಂದಿದ್ರ, ಜಗಳ ಮಾಡೋಕ್ ಬಂದಿದ್ರ?
ಜಗಳ ಮಾಡೋಕ್ ಬಂದಿದೆ ನಾನು.
ನಮ್ಮ
ಕಾಂಟ್ರವರ್ಸಿ, ಫೈಟಿಂಗ್.
ಮನೆಯವರು ಜಗಳ ಮಾಡ್ತಾ ಇದ್ರು ಬಂದು, ಹಾಗಾಗಿ ನಾನು ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಜಗಳ ಏನಿಲ್ಲ, ಕೋಳಿ ಜಗಳ ಅಂದ್ರೆ ಸೀರಿಯಸ್ ಜಗಳ ಏನಿಲ್ಲ, ಮತ್ತೆ ನೀವು ತಪ್ಪಾಗಿ ತಿಳ್ಕೊಳ್ಬೇಡಿ.
ಹೆಂಡತಿ ಹೋಗ್ತಾರೆ.
ಇವತ್ತು ನಮ್ಮ ಮನೆಯವ್ರು ಮಿನಿ ವ್ಲಾಗ್ ಅನ್ನ ಹಾಕಿದ್ರಲ್ವಾ ಅವ್ರ ಚಾನಲ್ ಅಲ್ಲಿ, ಎಲ್ಲರೂ ಕೇಳ್ತಾ ಇದ್ರಂತೆ, ವಿದ್ಯಾ ಏನಕ್ಕೆ ವ್ಲಾಗ್ ಹಾಕ್ಲಿಲ್ಲ, ವಿದ್ಯಾ ಆರಾಮಿದ್ದಾಳ ಅಂತ ಕೇಳ್ತಾ ಇದ್ರಂತೆ. ಹಾಗಾಗಿ ಇವ್ರು ಬಂದು ಹೇಳ್ತಾ ಇದ್ರು. ಆಮೇಲೆ ಹೇಳ್ತಾ ಇದ್ರು, ನೀನ್ ವ್ಲಾಗ್ ಮಾಡೋದಿಲ್ಲ ನೋಡು, ಅಂತ ದಿನ ನಿನ್ ಚಾನಲ್ ಅಲ್ಲಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇದ್ರು. ನಾನು ಹೇಳ್ತಾ ಇದ್ದೆ, ಇಷ್ಟು ವರ್ಷ ಹೇಗೋ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನೆಲ್ಲ ಹದಗೆಡ್ಸ್ಬೇಡಿ, ಮತ್ತೆ ನೀವು ವಿಡಿಯೋ ಹಾಕಿ, ನಿಮ್ ವಿಡಿಯೋ ಹಾಕಿ ಅಂತ ಹೇಳ್ತಾ ಇದ್ದೆ, ನಿಮ್ದೇ ಚಾನಲ್ ಅಲ್ಲಿ ಹಾಕಿ ಅಂತ ಹೇಳ್ತಾ ಇದ್ದೆ. ಇದೇ ಕಾಂಟ್ರವರ್ಸಿ ನಡೀತಾ ಇತ್ತಲ್ವ ರೀ.
ಹ್ಮ್.
ಇವತ್ತು ಒಂದು ರೆಸಿಪಿ ಕೂಡ ಶೂಟ್ ಮಾಡಿದೀನಿ. ಏನ್ ಗೊತ್ತಾ, ಬಾವ ಅವರು ದೊಡ್ಡ ಟ್ರೈಪಾಡ್ ತಗೊಂಡು ಹೋಗಿದ್ದಾರೆ. ಮತ್ತೆ ನೀವು ಕೇಳ್ಬಹುದು ನಿಮ್ ಬಾವ ಅವ್ರು ವಿಡಿಯೋಸ್ ಮಾಡ್ತಾರ ಅಂತ. ವಿಡಿಯೋಸ್ ಮಾಡೋದಕ್ಕೆ ಅಂತ ಅಲ್ಲ, ಅವರಿಗೆ ಸ್ವಲ್ಪ ಕೆಲ್ಸಕ್ಕೆ ಬೇಕು ಅಂತ, ಸೀಲಿಂಗ್ ಮಾಡೋದಕ್ಕೆ ಅವರಿಗೆ ಬೇಕಾಗ್ತದಂತೆ.
ಸೀಲಿಂಗ್ ಮಾಡೋದು.
ಹಾಗಾಗಿ ತಗೊಂಡೋಗ್ಬಿಟ್ಟು ಒಂದು 4 to 5 days ಆಯಿತು. ನನಗೆ ಅಂದರೆ ಇದೊಂದು ಚಿಕ್ಕ ಟ್ರೈಪೋಡ್ ಇದೆ, ಅದನ್ನ ಸೆಟ್ ಮಾಡಿಕೊಂಡು ರೆಸಿಪಿ ಎಲ್ಲ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅದು ಎಲ್ಲೂ ಸರಿಯಾಗಿ ಕುತ್ಕೊಳ್ಳೋದಿಲ್ಲ ಟ್ರೈಪೋಡು. ದೊಡ್ಡ ಟ್ರೈಪೋಡ್ ಇಲ್ಲ ಅಲ್ವಾ, ಏನೋ ಒಂಥರ ನನಗೆ ಮಿಸ್ ಆಗ್ತಾ ಇದೆ, ಮಿಸ್ ಆಗ್ತಾ ಇದೆ ಅಂತ. ಇನ್ನ ಒಂದು 2 days ಇರಬಹುದು ಕೆಲಸ ಅಷ್ಟೇನೆ. ಇವತ್ತು ಒಂದು ರೆಸಿಪಿ ರೆಕಾರ್ಡ್ ಮಾಡಿದ್ದೀನಿ. ಹಾಗೇನೆ ಆವತ್ತೊಂದಿನ ವ್ಯೂವರ್ಸ್ ನನಗೆ ಕೇಳ್ತಾ ಇದ್ರು, ಏನಂತಂದ್ರೆ, ವಿದ್ಯಾ ಅವರೇ ನೀವು ರೆಸಿಪಿ ಎಲ್ಲ ಮಾಡ್ತೀರಿ ಅಲ್ವಾ, ನಿಮ್ಗೆ ಹೇಗೆ ಗೊತ್ತಾಗತ್ತೆ ಅಂತ ಕೇಳ್ತಾ ಇದ್ರು. ಏನ್ ಗೊತ್ತಾ, ನಾನು ಯಾವತ್ತಾದ್ರೂ ಕಾಲಲ್ಲಿ ಮಾತಾಡ್ತಾ ಇರ್ತೀನಿ ಅಲ್ವಾ, ನನಗೆ ತುಂಬಾ ವೆರೈಟೀಸ್ ಅಡುಗೆ ಬರತ್ತೆ ಅಂತ ಅಲ್ಲ. ನಾನು ವೆಜ್ಜಲ್ಲಾದ್ರೆ ಸ್ವಲ್ಪ ಮಾಡ್ತೀನಿ, ನಾನ್ ವೆಜ್ ಎಲ್ಲ ನನಗೆ ಅಷ್ಟೊಂದು ವೆರೈಟೀಸ್ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ ಮುಂಚೆಯಿಂದನೂ, ಇವಾಗಿಂದ ಅಂತಲ್ಲ. ಒಂದೇನಂದ್ರೆ ಅಮ್ಮ ಮನೆದು ಅಡುಗೆ ಮತ್ತೆ ಇಲ್ಲಿ ಅಡುಗೆ ಅಂದರೆ ಸ್ವಲ್ಪ ಚೇಂಜ್ ಇದೆ. ಕೆಲವೊಂದು ಬಾರಿ ಅಮ್ಮನ ಮನೆಯಲ್ಲಿ ಮಾಡುವಂತಹ ಅಡುಗೆ ಮಾಡ್ತೀನಿ, ಕೆಲವೊಂದು ಬಾರಿ ಅತ್ತೆ ಮಾಡೋ ಥರ ಅಡುಗೆ ಮಾಡ್ತೀನಿ. ನಾನು ತುಂಬ ಅಡುಗೆಗಳನ್ನು ಕಲ್ತಿದ್ದು ಮದುವೆ ಆಗಿ ಬಂದಿದ್ಮೇಲೆ. ಆಯಿ ತುಂಬ ವೆರೈಟೀಸ್ ಅಡುಗೆ ಮಾಡ್ತಾರೆ. ಆಯಿ ತವ್ರ ಮನೆ ಬಂದು ಕುಮಟ, ಆಯಿ ಮುಂಚೆ ಇದ್ದಿದ್ದು ಬೆಳಗಾವ್ ನಿಪ್ಪಾಣಿಯಲ್ಲಿ. ಆಯಿ ಆ ಕಡೆ ಅಡುಗೆನ ಕೆಲವೊಂದು ಸಾರಿ ಮಾಡ್ತಾರೆ ಅಲ್ವಾ ರೀ?
ಹ್ಮ್. ಚಿಕ್ಕೋಡಿ, ಸಂಕೇಶ್ವರ, ನಿಪ್ಪಾಣಿ.
ಹಾ, ಆ ಕಡೆ ಹೀಗೆ ಅಂದ್ರೆ ಇವರಿಗೆ ತುಂಬಾ ಇಷ್ಟ ಅಂದ್ರೆ ಅತ್ತೆ ಮಾಡೋ ಥರ ಅಡುಗೆ ಮಾಡಿದ್ರೆ ಅವ್ರಿಗೆ ತುಂಬಾ ಇಷ್ಟ.
ಹ್ಮ್. ಕಮೆಂಟ್ ಮಾಡಿ ಯಾರಿದ್ದೀರಿ ಅಂತ.
ಹಾಗಾಗಿ ಅತ್ತೆ ಮಾಡೋ ಥರ ಅಡುಗೆ ಮಾಡ್ತೀನಿ. ಹೀಗೆ ಕೆಲವೊಂದಿನ ಯಾರ ಹತ್ರ ಆದ್ರೂ ಕಾಲಲ್ಲಿ ಮಾತಾಡ್ತಾ ಇದ್ರೆ ಅಕ್ಕ ಅಥವಾ ನನಗೂ ಕೂಡ ಫ್ರೆಂಡ್ಸ್ ಇದ್ದಾರೆ, ಫ್ರೆಂಡ್ಸ್ ಅನ್ನೋದಕ್ಕಿಂತ ನನಗಿಂತ ದೊಡ್ಡವರು ಅಕ್ಕ. ಸದ್ಯದಲ್ಲಿ ಒಂದು ಫಂಕ್ಷನ್ ಅಟೆಂಡ್ ಮಾಡ್ಲಿಕ್ಕಿದೆ, ಆ ವ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ ಅವ್ರು ಯಾರು ಅಂತ. ನಿನ್ನೆ ಕಾಲಲ್ಲಿ ಮಾತಾಡ್ತಾ ಇದ್ದೆ, ಹಾಗೆ ಕೇಳ್ತಾ ಇದ್ದೆ ಇವತ್ತಿನ ರೆಸಿಪಿ ಅಕ್ಕ ಬಟಾಣಿ ಕಾಳ್ದು ಅಂದರೆ ಸ್ವಲ್ಪ ಅನ್ನಕ್ಕೆ ಸಾಂಬಾರ್ ಥರ ಮಾಡ್ಕೊಳ್ಬೇಕು, ಹೇಗೆ ಮಾಡೋದು ಅಂತ ಹೀಗೆ ಕೇಳ್ತೀನಿ ಅಲ್ವಾ. ನಂತರ ಮನೆಯಲ್ಲಿ ಏನಿದೆಯೋ ಅಷ್ಟನ್ನೇ ಹಾಕಿ ಅಡುಗೆ ಮಾಡ್ತೀನಿ, ಬಿಟ್ಟರೆ ಇನ್ನೇನಿಲ್ಲ. ನನಗೆ ತೀರಾ ಅಡುಗೆ ಮಾಡೋದಕ್ಕೆ ಬರತ್ತೆ ಅಂತ ಆ ಥರ ಏನಿಲ್ಲ ಅಲ್ವಾ ರೀ.
ಹ್ಮ್.
ಹೇಗೋ.
ಯಾರೂ ಹುಟ್ಟಿದವಾಗಿಂದ ಕಲ್ತ್ಕೊಂಡು ಬಂದಿರೋದಿಲ್ಲ, ಎಲ್ಲ ಒಬ್ರದಿಂದ ಒಬ್ಬರಿಂದ ಒಬ್ಬರಿಗೆ ಟ್ರಾನ್ಸ್ಫರ್ ಆಗಿರ್ತದೆ.
ಕೆಲವೊಮ್ಮೆ ನಾನು ಕೂಡ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ ಅಲ್ವಾ, ಏನಾದರೂ ಒಂದು ರೆಸಿಪಿ ನೋಡಿದಾಗ ನನಗೂ ಕೂಡ ಅದು ಇಷ್ಟ ಆಯಿತು, ನಾವು ತಿನ್ನೋ ಹಾಗಿದೆ ಅಂದರೆ ಎಲ್ಲ ಕಡೆನೂ ಅಡುಗೆ ಚೇಂಜೇ ಇರತ್ತೆ. ಅಂದರೆ ನೋಡಿ, ಆ ಕಡೆ ರಾಗಿ ಮುದ್ದೆ ತಿಂತಾರಲ್ವಾ, ಅದನ್ನು ನಮ್ಮ ಹತ್ರ ತಿನ್ನೋದಕ್ಕಾಗೋದಿಲ್ಲ. ಆ ಥರ ಅಂದರೆ ಪ್ರತಿಯೊಬ್ಬರ ಮನೆ ಅಡುಗೆನೂ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್.
ಟೇಸ್ಟ್ ತುಂಬ ಚೆನ್ನಾಗಿದ್ರು ಅದು ನಮಗೆ ಅಭ್ಯಾಸ ಇರೋದಿಲ್ಲ ಅಷ್ಟೇನೆ. ಹೀಗೆ ನಾನೇನಾದರೂ ವೀಡಿಯೋಸ್ ನೋಡ್ತಾ ಇದ್ರೆ ನನಗೆ ಇಷ್ಟ ಆಯಿತು, ಆ ರೆಸಿಪಿ ಟ್ರೈ ಮಾಡಬೇಕು ಅಂತಂದಾಗೆಲ್ಲ ಟ್ರೈ ಮಾಡ್ತೀನಿ ಈ ಥರ.
ರಾಗಿ ಮುದ್ದೆ ತಿನ್ಲಿಲ್ಲ ಅಲ್ಲ ನೀನು?
ಇಲ್ಲಪ್ಪ, ನಾನೇನು ತಿನ್ನಲಿಲ್ಲ.
ನಾನು ತಿನ್ಲಿಲ್ಲ.
ನೀವೆಲ್ಲಿ ತಿಂದಿದ್ರಿ?
ತಿನ್ಲಿಲ್ಲ ಇನ್ನು.
ಇಲ್ಲಪ್ಪ, ಜೋಳದ ರೊಟ್ಟಿ ತಿಂದಿದ್ದೆ.
ಹ್ಮ್.
ಎಲ್ಲಿ ನಾನೇ ಟ್ರೈ ಮಾಡಿ ತಿಂದಿದ್ದು.
ಹುಬ್ಬಳ್ಳಿ ಹೋದಾಗ ಟ್ರೈ ಮಾಡಬೇಕು ಒಂದ್ಸಲ.
ಜೋಳದ ರೊಟ್ಟಿ ನಾನೇ ಟ್ರೈ ಮಾಡಿ ತಿಂದದ್ದು, ಅಂದರೆ ಹೊರಗಡೆ ಎಲ್ಲ ಹೋಟೆಲ್ಗೆಲ್ಲ ಹೋಗಿ ತಿಂದದ್ದಲ್ಲ.
ಹ್ಮ್.
ಇವಿಷ್ಟು. ಗಂಟೆ 6:10 ಸಂಜೆ. ನನ್ನ ಮಗ ಇನ್ನೂ ಬರಲಿಲ್ಲ, ಬರಬಹುದು ಇನ್ನೂ ಒಂದು ರೌಂಡು ಸಂಜೆ. ಇಲ್ಲ ಅಂತಂದರೆ ನಾನೇ ಕರಿತೀನಿ. ಏನಕ್ಕೆ ಅಂತಂದರೆ ಇವತ್ತು ಶನಿವಾರ ಅಲ್ವಾ, ಅವನಿಗೆ ಹೋಮ್ವರ್ಕ್ ಎಲ್ಲ ಇರೋದಿಲ್ಲ ಇವತ್ತಿನ ದಿನ. ಬೇಗನೆ ಬಂದಿದ್ದ ಸ್ಕೂಲಿಂದ. ಇವತ್ತು ಪೇಪರ್ ನೋಡೋದಕ್ಕೆ ಹೋಗಿದ್ರಂತೆ ಬಾವ ಅವರು, ಬೇಗನೆ ಕರ್ಕೊಂಡು ಬಂದಿದ್ರು. ಇವತ್ತು ಕಲಿಸ್ಲಿಲ್ಲ ಅಂತೆ, ಅಂದರೆ ಅಭ್ಯಾಸ ಎಲ್ಲ ಮಾಡಿಸ್ಲಿಲ್ಲ, ಅಂದರೆ ಪೇಪರ್ ನೋಡೋದು ಮೀಟಿಂಗ್ ಇತ್ತಂತೆ, ಪೇರೆಂಟ್ಸ್ ಮೀಟಿಂಗ್ ಇತ್ತ ಅಕ್ಕ ಹೇಳ್ತಾ ಇದ್ರು.
ಹ್ಮ್. ಹಾಂ ಹಾಂ.
ಸಂಜೆ ದೀಪ ಹಚ್ಚಿದ್ದಾಗಿದೆ. ಹಾಗೆ ವ್ಯೂವರ್ಸ್ ಕೇಳ್ತಾ ಇದ್ರಲ್ವಾ, ಅಂದರೆ ಹೇಗೆ ನೀವು ಇಷ್ಟೆಲ್ಲ ಕುಕ್ಕಿಂಗ್ ವಿಡಿಯೋ ಮಾಡ್ತೀರಿ ಅಂತ, ಹಾಗಾಗಿ ನಾನು ಆನ್ಸರ್ ಮಾಡಿದ್ದೆ ಅಷ್ಟೇ. ಟೀ ಕುಡಿದು ಫ್ಯಾನ್ ಆನ್ ಮಾಡಿದ್ದೆ. ಇದು ಕರೆಂಟ್ ಇದ್ರೆ ಮಾತ್ರ ಆನ್ ಆಗ್ತದೆ, ಮಿಕ್ಕಿದೆಲ್ಲ ಫ್ಯಾನು ಕರೆಂಟ್ ಇಲ್ಲ ಅಂದ್ರೂ ಇನ್ವರ್ಟರ್ ಮೇಲೆ ಆನ್ ಆಗ್ತದೆ. ಇದೇನಕ್ಕೆ ಹಾಗೆ ರೀ, ಕರೆಂಟ್ ಇದ್ರೆ ಮಾತ್ರ ಆನ್ ಆಗ್ತದೆ? ಕಿಚನ್ ಫ್ಯಾನ್ ವೈರಿಂಗ್ ಅಂತೆ.
ವೈರಿಂಗ್ ವೈರಿಂಗ್ ಅದೇ ಟೈಪ್ ಫಿಟ್ಟಿಂಗ್ ಮಾಡೋದು.
ಅದ್ರ ಬಗ್ಗೆ ಎಲ್ಲ ನನ್ಗೂ ಅಷ್ಟೊಂದು ಗೊತ್ತಿಲ್ಲ. ಏನು ಸೆಕೆ ಅಂತೀರಿ, ಸಿಕ್ಕಾಪಟ್ಟೆ ಸೆಕೆ. ಫೆಬ್ರವರಿನಲ್ಲಿ ಹೀಗೆ, ಇನ್ನು ಮಾರ್ಚ್ ಏಪ್ರಿಲ್ ಮೇನಲ್ಲಿ ಹೇಗಿರಬಹುದು, ನಾವು ಹೇಗೆ ಇರೋದಕ್ಕಾಗ್ತದೆ ಅನ್ನೋದೇ ನನಗೊಂದು ಕ್ವಶನ್. ನಮ್ಮನೆಯವರು ಇವತ್ತು ಊಟ ಮುಗ್ದಿದ್ದೇ ಹೋಗಿದ್ರು, ಬೇಗನೆ ಊಟ ಮುಗಿಸ್ಕೊಂಡು. 1:15ಗೆಲ್ಲ ಊಟ ಆಗಿತ್ತಲ್ಲ, 1:15ಗೆಲ್ಲ ಊಟ ಹಾಕಿ 2 ಗಂಟೆಗೆಲ್ಲ ಹೊರಟ್ಬಿಟ್ಟಿದ್ರು ಶಾಪಿಗೆ.
ಹ್ಮ್.
1:15ಗೆ ಊಟ ಕೂತಿದ್ವಿ.
ಗಡಿಯಾರ ಸರಿ ನಡೀತಾ ಇದಲ್ಲ?
ಸರಿ ನಡೀತದೆ.
ಹ್ಮ್.
ಬಾಯ್ರಿ,
ಹ್ಮ್.
ನಾ ಪಾಪು ಕರೀತೆ ಹಾಗೆ, ಪಾಪು ಖಾಲಿ ಇದ್ರೆ ನಂಗೂ ಬೇಜಾರು ಬರ್ತದೆ.
ರಾತ್ರಿ ಟಿವಿ ನೋಡ್ತಾ ಕೂತಿದ್ದೀನಿ. ನಮ್ಮಮ್ಮ ಸೂಪರ್ ಸ್ಟಾರ್ ನೋಡ್ತಾ ಕೂತಿದ್ದೆ. ಲಾಸ್ಟ್ ವೀಕ್ ನೋಡಿರ್ಲಿಲ್ಲ ನಾನು, ಹಾಗಾಗಿ ಲಾಸ್ಟ್ 2 ಎಪಿಸೋಡ್ ಕೂಡ ನಾನು ನೋಡಿದ್ದೆ ಲಾಸ್ಟ್ ಟೈಮ್. ಈ ಬಾರಿ ಸ್ಟಾರ್ಟಿಂಗ್ ದಿನ ಮಿಸ್ ಆಯ್ತು, ಇವತ್ತು ಕೂತ್ಕೊಂಡು ನೋಡಿದ್ದಾಯ್ತು. ಫುಲ್ 1 ಅವರ್ ಕೂಡ ಕೂತ್ಕೊಂಡು ನೋಡ್ದೆ.
ನೋಡಿದ್ರಿ ಅಲ್ವಾ ಸ್ನೇಹಿತರೆ, ಇವತ್ತಿನ ದಿನ ಹೀಗಿತ್ತು. ನಾಳೆ ಭಾನುವಾರ, ನಾಳೆ ಏನು ಕೂಡ ಪ್ಲ್ಯಾನ್ ಇಲ್ಲ. ನೋಡುವ ನಾಳೆ ಹೇಗೆ ಹೋಗ್ತದೆ ಅಂತ. ಇವತ್ತು ನಾಳೆ 2 ಡೇಸ್ ವ್ಲಾಗ್ ಹಾಕೋದಕ್ಕೆ ಗ್ಯಾಪ್ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ. ನಾಳೆ ಕೂಡ ವ್ಲಾಗ್ ಹಾಕೋದು ಬೇಡ, ಸೋಮವಾರದಿಂದ ಕಂಟಿನ್ಯೂ ವ್ಲಾಗ್ ಹಾಕೊಂಡು ಹೋಗುವ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗತ್ತೆ ಅಂತ. ಇವತ್ತು ಕೂಡ ವಿಡಿಯೋ ಹೋಗಿಲ್ಲ, ಯಾವುದೇ ವ್ಲಾಗು ಕೂಡ ಸ್ಟಾಕ್ ಇರಲಿಲ್ಲ. ನಾನು ಮತ್ತೆ ನಿನ್ನೆ ರೆಸಿಪಿ ಏನು ಕೂಡ ಶೂಟ್ ಮಾಡಿರಲಿಲ್ಲ, ಹಾಗಾಗಿ ವ್ಲಾಗೇ ಮಾಡಲಿಲ್ಲ ನಿನ್ನೆ ದಿನ.
ಇವಿಷ್ಟು. ಇದರೊಂದಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.